ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಇಂದಿರಾ ಗಾಂಧಿ ಪುಣ್ಯತಿಥಿ ಅಂಗವಾಗಿ ಉಣಕಲ್ನಲ್ಲಿ ಕಾರ್ಯಕ್ರಮ. ಹುಬ್ಬಳ್ಳಿ. ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಪುಣ್ಯತಿಥಿ ಅಂಗವಾಗಿ ಹುಬ್ಬಳ್ಳಿಯ ಉಣಕಲ್ ಪ್ರದೇಶದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಸೇರಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹುಬ್ಬಳ್ಳಿ ಧಾರವಾಡ ಕಾಂಗ್ರೆಸ್ ಕಮಿಟಿ ಕಾರ್ಯಕಾರಿ ಮಂಡಳಿ ಸದಸ್ಯರು, ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ
ಶ್ರೀ ಶಂಕರ್ ಮಲ್ಕನವರ್ ಅವರ ನೇತೃತ್ವ ವಹಿಸಿದರು.
ಹಾಗೂ ರಾಜು ಕೊಟಗಿ, ಕೇದಾರ್ ಗ್ರಾನೈಟ್ ಮಾಲೀಕರಾದ ಅವರು ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಕೆಪಿಸಿಸಿ ಜಿಲ್ಲಾ ಅಧ್ಯಕ್ಷ ಬಿಷ್ಟು ಬೆಳಗಾಂವ್ಕರ್, ಹನುಮಂತ ಸುತ್ತುಗಟ್ಟಿ, ರಂಗಾರೆಡ್ಡಿ, ರವಿ ಮಿರಜ್ಕರ್, ಸೋಮಶೇಖರ್ ಸುಣಗಾರ್, ರಘು ಚಂದ್ರು ಸಂಕನ್ನವರ್, ಜಾನ್ ಡಿಸೋಜ, ಶ್ರವಣ್ ಕುಮಾರ್ ಕಲಕೋಟಿ, ಪೀರ್ ಸಾಬ್ ಸೇರಿದಂತೆ ಅನೇಕ ಸಮಾಜ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಭಾರತದ ಪ್ರಗತಿಗೆ ಅಸಾಧಾರಣ ಕೊಡುಗೆ ನೀಡಿದ ಇಂದಿರಾ ಗಾಂಧಿ ಅವರ ತ್ಯಾಗ ಮತ್ತು ಸೇವೆಯನ್ನು ಸ್ಮರಿಸಿ ಹೂಮಾಲೆ ಅರ್ಪಿಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು.
ಕಾರ್ಮಿಕ ಘಟಕದ ಗ್ರಾಮಾಂತರ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಅದೇ ರೀತಿ ನಮ್ಮ ಕೇದಾರ್ ಗ್ರ್ಯಾಂಟ್ಸ್ ಮಾಲೀಕರಾದ ರಾಜು ಕೊಟ್ಟಿಗೆ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ನಮ್ಮ ಎ ಪಿ ಎಂ ಸಿ ಮುಖಂಡರು ಮುಂಬರುವ ಇದರಲ್ಲಿ ಮುಖಂಡರು ಆಗುವ ಸಂಭವ ಇದೆ. ಗುರು ಕೆಂಚಗೌಡರು ಆಗಮಿಸಿದ್ದಾರೆ. ಅದೇ ರಂಗರೆಡ್ಡಿ ಸರ್ ಒಂದೆರಡು ಇಂದಿರಾ ಗಾಂಧಿ ಅವರ ಬಗ್ಗೆ ಸ್ಮರಿಸಬೇಕು.
ನನ್ನ ಹೆಸರು ದಶರಥ್ ಚಂದ್ರ ಸರಂಗರೆಡ್ಡಿ. ಇಂದಿನ ದಿವಸ ನಾವು ಕೇದಾರ್ ಟೈಲ್ಸ್ ಮಾಲಕರ ಒಂದು ಸ್ಥಳದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ, ಭಾರತದ ಉಕ್ಕಿನ ಮನುಷ್ಯಳು, ದಿವಸ ನಮ್ಮ ರಾಜು ಕೊಟ್ಟಿಗೆ ಅವರು ಹಾಗೂ ಶಂಕರ್ ಅವರು, ಗೌಡ್ರು ಇವರೆಲ್ಲರ ಒಂದು ಉಪಸ್ಥಿತಿಯೊಳಗೆ ನಾವು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನಮಗೆ ಎಲ್ಲ ಮಾತ್ರ ಅವಕಾಶ ಕೊಟ್ಟಿದ್ದಕ್ಕೆ ನವ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಅವರಿಗೆ ಸ್ವಾಗತ.
ಆಗಮಿಸಿದ ಶಂಕರ್ ಮಲ್ಕಣ್ಣವರು ಹಾಗೂ ಹನುಮಂತ ಸುತ್ತಟ್ಟಿ ಅವರು, ಕೇದಾರ್ ಗ್ರಾನೈಟ್ ಮಾಲೀಕರಾದ ರಾಜು ಕೊಟ್ಟಿಗೆ ಅವರಿಗೆ, ಗೌರಾಂಗ ರೆಡ್ಡಿ ಸರ್ ಮತ್ತು ಮುಂತಾದ ಅನೇಕ ಗಣ್ಯರಿಗೂ ವಂದನೆಗಳು ಸಲ್ಲಿಸ್ತಾ ಕಾರ್ಯ
ಅವ್ರಿ ಹನುಮಂತ.
बोलो भारत माता की
बोलो भारत माता की जय, ಇಂದಿರಾ ಗಾಂಧಿ ಕಿ ಇಂದಿರಾ ಗಾಂಧಿ ಜಿ ಕಿ
ಜೈ. ಜೈ. ಜೈ.